ಇವಾಗ ನಾನು ಮಿಷನ್ ಎಂಬ್ರಾಯ್ಡ್ರಿ ವರ್ಕ್ನ ಮಾಡ್ತಾ ಇದ್ದೀನಿ. ಸ್ಲೀವ್ಸ್ ಇವಾಗ ವರ್ಕ್ ಆಗ್ತಾ ಇರೋದು. ಫುಲ್ ಗ್ರ್ಯಾಂಡ್ ಡಿಸೈನ್ ಇದೆ ಇದು. ನೋಡಿ, ಈ ಕಡೆ ಸ್ಲೀವ್ಸ್ ಆಗಿದೆ. ಇದು ಫ್ರಂಟು ಮತ್ತು back. Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಎಂಬ್ರಾಯ್ಡ್ರಿ ಮಾಡಿರುವಂತಹ ಬ್ಲೌಸ್ನ ಯಾವ ರೀತಿ ಪರ್ಫೆಕ್ಟಾಗಿ ಮತ್ತು ಸಿಂಪಲ್ ಮೆಥಡಲ್ಲಿ ಕಟ್ಟಿಂಗ್ನ ಮಾಡಿ ಸ್ಟಿಚಿಂಗ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಜನಕ್ಕೆ ಟೈಲರಿಂಗ್ ಕಲ್ತಿರ್ತಾರೆ, ಸ್ಟಿಚಿಂಗು ಕಲ್ತಿರ್ತಾರೆ, ಆದರೆ ಎಂಬ್ರಾಯ್ಡ್ರಿ ಮಾಡಿರೋ ಬ್ಲೌಸ್ನ ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋದು ಗೊತ್ತಿರೋದಿಲ್ಲ. ಅವ್ರಿಗೋಸ್ಕರ ನಾನು ಈ ವಿಡಿಯೋನ ಸಿಂಪಲ್ಲಾಗಿ ಎಂಬ್ರಾಯ್ಡ್ರಿ ಬ್ಲೌಸ್ನ ಹೇಗೆ ಸ್ಟಿಚ್ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಬನ್ನಿ ವಿಡಿಯೋ ನೋಡೋಣ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಕೂಡ ಮಾಡಿ. ಮತ್ತು ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಕೆಳಗಡೆ ಕಾಣ್ತಾ ಇರೋ ಬೆಲ್ ಐಕನ್ನ ಟಚ್ ಮಾಡಿ, ಅದರಲ್ಲಿ ಆಲ್ ಅಂತ ಇರುತ್ತೆ, ಅದನ್ನು ಟಚ್ ಮಾಡಿ. ಇದರಿಂದ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ನಿಮಗೆ ಫಸ್ಟು ನೋಟಿಫಿಕೇಷನ್ ಬರುತ್ತೆ, ನನ್ನೆಲ್ಲ ವಿಡಿಯೋಗಳು ನೀವು ನೋಡ್ಬೋದು. ಬನ್ನಿ ಇವಾಗ ಸ್ಟಿಚಿಂಗ್ ಹೇಗೆ ಮಾಡೋದು ಅಂತ ನೋಡೋಣ. ಮತ್ತು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ಪೂರ್ತಿಯಾಗಿ ಕೊನೆ ತನಕ ನೋಡಿ. ಇವಾಗ ನಾನು ಕಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ಬ್ಲೌಸ್ದು ಸಿಂಪಲ್ ಮೆಥಡಲ್ಲಿ ಕಟ್ಟಿಂಗ್ ಹೇಗೆ ಮಾಡಬೇಕು ಅನ್ನೋದನ್ನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಅದರದ್ದು ಲಿಂಕ್ ಕೊಟ್ಟಿರ್ತೀನಿ, ಒಂದು ಸಲ ಚೆಕ್ ಮಾಡಿ. ನಾನು ಎಂಬ್ರಾಯ್ಡ್ರಿ ಬ್ಲೌಸೆಲ್ಲ ಕಟ್ ಮಾಡಿ ಈ ರೀತಿ ಫಸ್ಟು ಬ್ಯಾಕು ಕೆಳಗಡೆ ಸೈಡು ಮೊದಲು ಹೊಲ್ಕೊತೀನಿ. ಕೆಳಗಡೆ ಹೊಲಿದು ಆಮೇಲೆ ನೆಕ್ಕನ್ನ ಹೊಲ್ಕೊಳ್ಳಿ. ಈ ರೀತಿ ಹೊಲಿಯೋದ್ರಿಂದ ನಮಗೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ನೀವು ಫಸ್ಟು ನೆಕ್ ಹೊಲಿದು ಕೆಳಗಡೆ ಹೊಲಿಯೋಕ್ಕೋದ್ರೆ ಹೊಸದಾಗಿ ಸ್ಟಿಚ್ ಮಾಡ್ತಾ ಇರೋರಾದರೆ ಅದು ಫಿನಿಶಿಂಗ್ ಕರೆಕ್ಟಾಗಿ ಬರೋದಿಲ್ಲ. ನೆಕ್ಕು ಆ ಕಡೆ ಈ ಕಡೆ ಸ್ವಲ್ಪ ಜರ್ಗಾಡಿರುತ್ತೆ, ಅವಾಗ ಹಾಕೊಂಡಾಗ ಅವ್ರಿಗೆ ನೀಟಾಗಿ ಬರೋಲ್ಲ ಸ್ಟಿಚಿಂಗು, ಫಿನಿಶಿಂಗು, ಫಿಟ್ಟಿಂಗ್ ನೀಟಾಗಿ ಬರೋದಿಲ್ಲ. ಸೊ ಅದಕ್ಕೋಸ್ಕರ ಕೆಳಗಡೆ ಮೊದಲು ಹೊಲಿದು ಆಮೇಲೆ ಇಲ್ಲಿ ಡಿಸೈನ್ ಮಾಡಿರ್ತೀವಲ್ಲ ನಾವು, ಅದನ್ನು ಹೊಲ್ಕೋಬೇಕು. ಇದಕ್ಕೆ ಥ್ರೆಡ್ ಪೈಪಿಂಗು ಅಥವಾ ಬೇರೆ ಯಾವ ಪೈಪಿಂಗ್ ಅವಶ್ಯಕತೆ ಇರೋದಿಲ್ಲ, ನಾವು ಆಲ್ರೆಡಿ ವರ್ಕ್ ಮಾಡಿರ್ತೀವಿ. ಸ್ಟೋನ್ಸ್ ಎಲ್ಲ ವರ್ಕ್ ಮಾಡಿದರೆ ಅದು ಸಿಂಗಲ್ ಸೈಡ್ ಫೂಟ್ ಬರುತ್ತಲ್ಲ, ಅದನ್ನು ಹಾಕ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಸ್ಟೋನ್ ಹಾಕಿಲ್ಲ ಅಂದರೆ ಈ ರೀತಿ ನಾರ್ಮಲ್ ಫೂಟಲ್ಲೇ ಸ್ಟಿಚಿಂಗ್ನ ಮಾಡ್ಕೋಬೋದು. ನಾನು ಇವಾಗ ತೋರಿಸ್ತಾ ಇದ್ದೀನಲ್ಲ, ಈ ಮೆಥಡಲ್ಲಿ ನೀವು ಸ್ಟಿಚ್ ಮಾಡಿಕೊಂಡ್ರೆ ತುಂಬ ಈಸಿ ಮೆಥಡ್ ಇದು, ಟೆನ್ಷನ್ ಏನಿಲ್ಲ, ಆರಾಮಾಗಿ ಈಸಿಯಾಗಿ ಸ್ಟಿಚ್ ಮಾಡಿಕೊಂಡು ಫಿನಿಶಿಂಗ್ ಅಂತೂ ತುಂಬ ನೀಟಾಗಿ ಬರುತ್ತೆ.
ಈ ರೀತಿ ನೀಟಾಗಿ ಎಳೆದಿಟ್ಕೊಳ್ಳಿ. ಪೀಸ್ನ ಇಟ್ಕೊಂಡು ಹೊಲ್ಕೋಬೇಕಾಗುತ್ತೆ. ಲೈನಿಂಗ್ನ ಯಾವುದೇ ಕಾರಣಕ್ಕೂ ಎಳೆದಿಟ್ಕೋಬೇಡಿ, ಮೇಲ್ಗಡೆ ಮೇಯ್ನ್ ಫ್ಯಾಬ್ರಿಕ್ನ ಮಾತ್ರ ಎಳೆದಿಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಇವಾಗ ಶೇಪ್ ಇದೆಯಲ್ಲ, ಅದನ್ನು ಕಟ್ ಮಾಡಿ ತೆಗೆದು ಉಲ್ಟಾ ಇರೋದನ್ನು ಸೀದಾ ಮಾಡ್ಕೋಬೇಕು. ಈ ರೀತಿ ಅಲ್ಲಲ್ಲಿ ಒಂದು ಈ ರೀತಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡೋದ್ರಿಂದ ಫಿನಿಶಿಂಗ್ ಚೆನ್ನಾಗಿರುತ್ತೆ. ನೀವು ಸೀದಾ ಮಾಡಿದಾಗ ಅದು ನೀಟಾಗಿ ಫಿನಿಶಿಂಗ್ ಬರುತ್ತೆ. ಈ ರೀತಿ ಸೀದಾ ಮಾಡಿದ್ಮೇಲೆ ಫಸ್ಟು ಕೆಳಗಡೆ ಒಂದು ಸ್ಟಿಚ್ ಮಾಡ್ಕೊಳ್ಳಿ. ನೀವು ಕೆಳಗಡೆಗೆ ಬೇಕಾದರೆ ಥ್ರೆಡ್ ಪೈಪಿಂಗ್ನ ಕೊಟ್ಕೋಬೋದು. ಇದು ಫುಲ್ಲು ಥ್ರೆಡ್ ಎಂಬ್ರಾಯ್ಡ್ರಿ, ಇಲ್ಲಿ ಯಾವುದೇ ಸ್ಟೋನ್ ಅನ್ನೋದು ಹಾಕ್ಕೊಂಡಿಲ್ಲ ನಾನು, ಪೂರ್ತಿ ಥ್ರೆಡ್ಡಲ್ಲೇ ಮಾಡಿದ್ದೀನಿ. ಫ್ರೆಂಡ್ಸ್, ನೀವು ಏನಾದರೂ ಸ್ಟಿಚಿಂಗು ಮತ್ತು ಎಂಬ್ರಾಯ್ಡ್ರಿ ವರ್ಕೆಲ್ಲ ಮಾಡಿಸ್ಬೇಕು ಅಂತ ಇದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ನೀವು ವಾಟ್ಸಪ್ ಮಾಡ್ಬೋದು. ನೋಡಿ, ಇವಾಗ ಮೇಲ್ಗಡೆ ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಂಡು ನೀಟಾಗಿ ಥ್ರೆಡ್ಡು ವರ್ಕ್ ಎಲ್ಲಿಗೆ ಬಂದಿದೆ ಅಲ್ಲಿಗೆ ಕರೆಕ್ಟಾಗಿ ನೀಟಾಗಿ ಫಿನಿಶಿಂಗ್ ಕೊಡಿ. ಸ್ಟಿಚ್ನ ಕರೆಕ್ಟಾಗಿ ಮಾಡ್ಕೊಳ್ಳಿ. ನೀವು ಎಷ್ಟು ನೀಟಾಗಿ ಲೈನಿಂಗ್ ಮತ್ತು ಮೇನ್ ಫ್ಯಾಬ್ರಿಕ್ನ ಎಳೆದಿಟ್ಕೊಂಡು ಒಳಗಡೆಗೆ ಸ್ಟಿಚ್ ಮಾಡ್ತೀರೋ ಅಷ್ಟು ನೀಟಾಗಿ ನೆಕ್ ಫಿನಿಶಿಂಗ್ ಬರುತ್ತೆ. ಇವಾಗ ಲೈನಿಂಗ್ನ ಪೂರ್ತಿ ಮೈನ್ ಫ್ಯಾಬ್ರಿಕ್ನ ಎರಡನ್ನೂ ಸೇರಿಸಿ ಒಂದು ನೀಟಾಗಿ ಸ್ಟಿಚ್ ಮಾಡ್ಕೊಬಿಡಿ. ಎಕ್ಸ್ಟ್ರಾ ಇರೋ ಪೀಸೆಲ್ಲ ಕಟ್ ಮಾಡಿ ತೆಗೆದ್ಬಿಡೋದು ಅಷ್ಟೇ. ಇವಾಗ ಇನ್ನೊಂದು ಸೈಡು ಕೂಡ ಇದೇ ರೀತಿ ಸ್ಟಿಚ್ ಮಾಡಿಕೊಂಡು ನೀಟಾಗಿ ಎಕ್ಸ್ಟ್ರಾ ಪೀಸೆಲ್ಲ ಕಟ್ ಮಾಡಿ ತೆಗೆದ್ಬಿಡಿ. ಹೊಸದಾಗಿ ಟೈಲರಿಂಗ್ ಕಲಿತಾ ಇರೋರಿಗೆ, ಟೈಲರಿಂಗ್ ಕಲಿಯೋಕ್ಕೆ ಇಂಟ್ರೆಸ್ಟ್ ಇರೋರಿಗೆ ನನ್ನ ಚಾನಲಲ್ಲಿ ನಾನು ಟೈಲರಿಂಗ್ ಕಲಿಯೋ ವೀಡಿಯೋಗಳನ್ನ ತುಂಬ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ ಫ್ರೆಂಡ್ಸ್. ಒಂದ್ಸಲ ಹೋಗಿ ನೋಡಿ ವೀಡಿಯೋಗಳನ್ನ, ನೀವು ಟೈಲರಿಂಗ್ ಕಲಿಯೋಕ್ಕೆ ಉಪಯೋಗ ಆಗುತ್ತೆ ನೋಡಿ. ಮತ್ತು ಇವಾಗ ಸ್ಲೀವ್ಸ್ನ ಲೈನಿಂಗ್ಗೆ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಎಂಬ್ರಾಯ್ಡ್ರಿ ಆಗಲೇ ನಾನು ಮೊದಲೇ ತೋರಿಸಿದ್ನಲ್ಲ, ಸ್ಲೀವ್ಸ್ ಎಂಬ್ರಾಯ್ಡ್ರಿ ಯಾವ ರೀತಿ ಬರ್ತಾಯಿದೆ ಅಂತ, ಅದೇ ಇದು ಈ ರೀತಿ ಶೇಪಲ್ಲಿ ಬಂದಿದೆ. ತುಂಬ ಚೆನ್ನಾಗಿದೆ. ಇದನ್ನು ಕೂಡ ವೇರ್ ಮಾಡಿದಾಗಂತೂ ತುಂಬ ಲುಕ್ಕಾಗಿ ಕಾಣುತ್ತೆ. ಇದಕ್ಕೂ ಅಷ್ಟೇ ಯಾವುದೇ ಸ್ಟೋನ್ನ ಹಾಕಿಲ್ಲ ನಾನು, ಬರೀ ಝರಿ ಥ್ರೆಡ್ಡಲ್ಲೇ ಮಾಡಿದ್ದೀನಿ.
ಸ್ಲೀವ್ಸು ಅಷ್ಟೇ ಈ ರೀತಿ ಫಸ್ಟು ಕೆಳಗಡೆ ಅಟ್ಯಾಚ್ ಮಾಡ್ಕೊಬಿಟ್ಟು ನಾವು ಈ ರೀತಿ ಎಕ್ಸ್ಟ್ರಾ ಇರೋ ಲೈನಿಂಗ್ನ ಕಟ್ ಮಾಡಿ ತೆಗಿಬೇಕು. ತೆಗೆದು ಈ ರೀತಿ ಅಲ್ಲಿ ಅಲ್ಲಿ ಒಂದೊಂದು ಸ್ವಲ್ಪ ಪೀಸ್ನ ಕಟ್ ಮಾಡ್ಕೊಳ್ಳಿ. ಏಕೆ ಅದು ಶೇಪ್ ಇರೋದ್ರಿಂದ ಈ ರೀತಿ ಕಟ್ ಮಾಡುವಾಗ ಕಟ್ ಮಾಡಿದ್ರೆ ನಾವು ಕರೆಕ್ಟಾಗಿ ನೀವು ಫಿನಿಶಿಂಗ್ ಬರುತ್ತೆ ನೀವು ಸೀದಾ ಸೈಡ್ ಮಾಡಿದಾಗ. ಫ್ರೆಂಡ್ಸ್, ಈ ವಿಡಿಯೋ ಹೊಸದಾಗಿ ಸ್ಟಿಚಿಂಗ್ನ ಕಲಿತಾ ಇರೋರಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ಆಲ್ರೆಡಿ ಕಲ್ತಿರೋರಿಗೆ ಇದೇನು ಹೊಸದೇನಲ್ಲ. ಮೇಲ್ಗಡೆಯಿಂದನೂ ಈ ರೀತಿ ಒಂದು ಸ್ಟಿಚ್ನ ಮಾಡ್ಕೊಳ್ಳಿ. ನೀಟಾಗಿ ಕೆಳಗಡೆ ಫೋಲ್ಡ್ ಮಾಡಿ ಇಟ್ಕೊಂಡು ಸ್ವಲ್ಪ ಹೊಲ್ಕೋಬೇಕಾಗುತ್ತೆ ನಾವು. ಇವಾಗ ಪೂರ್ತಿ ಲೈನಿಂಗ್ನ ಅಟ್ಯಾಚ್ ಮಾಡ್ಕೊಳ್ಳಿ. ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳುವಾಗ ನಾವು ದೊಡ್ಡ ಹೊಲಿಗೆಲೇ ಮಾಡ್ಕೋಬೋದು. ಡಾಟ್ ಸ್ಟಿಚ್ ಬರುತ್ತಲ್ಲ, ಅದು ದೊಡ್ಡ ಹೊಲಿಗೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಅದು ಸ್ಲೀವ್ಸು ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಎಕ್ಸ್ಟ್ರಾ ಇರೋ ಲೈನಿಂಗ್ ಎಲ್ಲ ಕಟ್ ಮಾಡಿ ತೆಗಿತಾ ಇದ್ದೀನಿ. ಇವಾಗ ಇದನ್ನು ಈ ರೀತಿ ಸೆಂಟರ್ಗೆ ಇಟ್ಕೊಂಡು ಕರೆಕ್ಟಾಗಿ ಒಂದು ಸಲ ನೋಡ್ಕೋಬೇಕಾಗತ್ತೆ ನಾವು. ಲೈನಿಂಗ್ ಅಟ್ಯಾಚ್ ಆದಮೇಲೆ ಅದು ಸರಿಯಾಗಿ ಇದೆಯಾ ಇಲ್ವಾ ಅಂತ ನೋಡಿಕೊಂಡು ಎಕ್ಸ್ಟ್ರಾ ಏನಾದ್ರು ಇದ್ದರೆ ಪೀಸ್ನ ಈ ರೀತಿ ಕಟ್ ಮಾಡಿ ತೆಗೆದುಬಿಡಿ. ತೆಗೆದ್ಬಿಟ್ಟು ಸೆಂಟರ್ಗೆ ಒಂದು ಚಿಟಿಕೆ ಹಾಕೋಬೇಕು. ಅದು ಶೋಲ್ಡರ್ ಸೆಂಟರ್ಗೆ ಬರೋ ಥರ ನಾವು ಸ್ಲೀವ್ಸ್ ಅಟ್ಯಾಚ್ ಮಾಡುವಾಗ ಮಾಡ್ಕೋಬೇಕಾಗುತ್ತೆ. ನೋಡಿ, ಇದು ವೇರ್ ಮಾಡಿದಾಗ ಈ ರೀತಿ ಕಾಣಿಸುತ್ತೆ ಸ್ಲೀವ್ಸು. ಇವಾಗ ನಾನು ಫ್ರಂಟ್ ಪಾರ್ಟ್ನ ರೆಡಿ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಿಮಗೇನಾದರೂ ಈ ಫ್ರಂಟ್ ಪಾರ್ಟು ಯಾವ ರೀತಿ ರೆಡಿ ಮಾಡಬೇಕು ಅನ್ನೋದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ಎಂಡ್ ಕಾರ್ಡಲ್ಲಿ ಹಾಗೆ ಡಿಸ್ಕ್ರಿಪ್ಷನಲ್ಲಿ ಕೂಡ ಲಿಂಕ್ ಕೊಟ್ಟಿರ್ತೀನಿ, ಒಂದು ಸಲ ಚೆಕ್ ಮಾಡಿ ಫ್ರೆಂಡ್ಸ್. ಈಗ ಫ್ರಂಟ್ ಎಲ್ಲ ರೆಡಿ ಮಾಡ್ಕೊಂಡಾದ್ಮೇಲೆ ಶೋಲ್ಡರ್ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಅಂದರೆ ಫ್ರಂಟು ಸ್ಟಿಚಿಂಗ್ನ ತೋರಿಸೋದಕ್ಕೆ ಪೂರ್ತಿ ಲೆಂತ್ ಜಾಸ್ತಿ ಆಗುತ್ತೆ ವಿಡಿಯೋ ಅನ್ನೋದಕ್ಕೋಸ್ಕರ ನಾನು ಫ್ರಂಟ್ನ ರೆಡಿ ಮಾಡ್ಕೊಬಿಟ್ಟಿದ್ದೀನಿ. ಅದ್ರದ್ದು ವಿಡಿಯೋ ಅಪ್ಲೋಡ್ ಮಾಡಿರೋ ವಿಡಿಯೋನ ಇಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಇವಾಗ ಸ್ಲೀವ್ಸ್ ಅಟ್ಯಾಚ್ನ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಶೇಪ್ ಇದೆಯಲ್ಲ, ಶೇಪು ನಮಗೆ ಫ್ರಂಟ್ ಸೈಡ್ಗೆ ಬರೋ ಥರ ಸ್ಲೀವ್ಸ್ನ ಹೊಲ್ಕೋಬೇಕಾಗುತ್ತೆ. ಅಲ್ಲಿ ನ್ಯಾಚ್ ಹಾಕೊಂಡ್ವಲ್ಲ, ಚಿಟಿಕೆ ಹಾಕೊಂಡ್ವಲ್ಲ, ಅದು ಸೆಂಟರ್ಗೆ ಬರಲಿ.
ಸ್ಲೀವ್ಸನ್ನ ನಿಧಾನವಾಗಿ ಹೊಲ್ಕೊಳ್ಳಿ ಹೊಸದಾಗಿ ಹೊಲಿತಾ ಇರೋರಾದರೆ, ಯಾಕೆಂದರೆ ಆ ಶೇಪು ನೀಟಾಗಿ ಕೂರೋದಿಲ್ಲ ಹೊಸದಾಗಿ ಹೊಲಿತಾ ಇರೋರಿಗೆ, ಅಲ್ಲಿ ರಿಂಕಲ್ಸ್ ಬಂದ್ಬಿಡುತ್ತೆ. ನಿಧಾನವಾಗಿ ಈ ಥರ ತಿರುಗಿಸ್ಕೊಂಡು ಸ್ವಲ್ಪನೇ ಹೊಲ್ಕೊತ ಹೋಗಿ. ಅಲ್ಲಿ ನಾವು ಶೇಪ್ ಕಟ್ ಮಾಡಿರ್ತೀವಲ್ಲ, ಅಲ್ಲಿ ನೀಟಾಗಿ ತಿರುಗಿಸ್ಕೋಬೇಕು, ಆವಾಗಲೇ ಅದು ಕರೆಕ್ಟಾಗಿ ಬರೋದು ಸ್ಲೀವ್ಸು. ಓಕೆ, ಇವಾಗ ಸ್ಲೀವ್ಸು ಹೊಲ್ಕೊಂಡಾದ್ಮೇಲೆ ನಾವು ಸೈಡ್ ಸ್ಟಿಚ್ನ ಮಾಡ್ಕೋಬೇಕು. ಸ್ಲೀವ್ ಅಗಲ ಎಷ್ಟಿದೆ ನೋಡ್ಕೊಳ್ಳಿ. ಮತ್ತು ಈ ಆರ್ಮೋಲ್ ಹತ್ರ ಆರ್ಮೋಲ್ ರೌಂಡ್ ಇದೆಯಾ ಅಲ್ಲಿಗೆ ಎಷ್ಟಕ್ಕೆ ಬರಬೇಕದು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನಿಮಗೆ ಚೆಸ್ಟ್ ರೌಂಡ್ ಎಷ್ಟಿದೆ ನೋಡ್ಕೊಂಡು ಮಾರ್ಕ್ ಮಾಡಿ ಸೈಡ್ ಸ್ಟಿಚ್ ಮಾಡಿಕೊಂಡ್ರೆ ಬ್ಲೌಸು ಫಿನಿಶ್ ಆಗುತ್ತೆ. ಈ ರೀತಿ ಇದು ಸ್ಟಿಚ್ ಆದಮೇಲೆ ನಾವು ಒಂದ್ಸಲ ಮೆಜರ್ಮೆಂಟ್ ಬ್ಲೌಸ್ ಕೊಟ್ಟಿರ್ತಾರಲ್ಲ, ಅದರಿಂದ ಇಟ್ಕೊಂಡು ಉಕ್ಸ್ಪಟ್ಟಿ ಸೈಡು ನೋಡಿ ಈ ರೀತಿ ಇಟ್ಕೊಂಡು ಚೆಕ್ ಮಾಡ್ಕೋಬೇಕು ಕರೆಕ್ಟಾಗಿದೆಯಾ ಅಂತ. ಸ್ವಲ್ಪ ಚಿಕ್ಕ ದೊಡ್ಡ ಇದ್ದರೆ ಅಲ್ಲಿ ಸ್ಟಿಚ್ನ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ ಬಿಚ್ಬಿಟ್ಟು, ಇಲ್ವಾ ದೊಡ್ಡದಾಗಿದ್ದರೆ ಇನ್ನೂ ಒಂದು ಎಕ್ಸ್ಟ್ರಾ ಸ್ಟಿಚ್ ಹಾಕೋಬೇಕಾಗುತ್ತೆ. ಇದೇ ರೀತಿ ನಾನು ಈ ಕಡೆ ಸೈಡ್ನು ಮಾಡ್ಕೊಂಡಿದ್ದೀನಿ. ಬ್ಲೌಸ್ ನಾವು ಇದಿಷ್ಟು ಪೂರ್ತಿ ಸ್ಟಿಚ್ ಆಗೋ ತನಕ ನಾವು ಬ್ಯಾಕ್ ಸೈಡು ಡಾಟ್ಸ್ ಹಿಡಿಯೋದಕ್ಕೆ ಹೋಗಬಾರ್ದು. ಪೂರ್ತಿ ಸ್ಟಿಚಿಂಗ್ ಆದಮೇಲೆ ಲಾಸ್ಟಲ್ಲಿ ಬ್ಯಾಕು ಇನ್ನು ಎಷ್ಟು ಎಕ್ಸ್ಟ್ರಾ ಬಂದಿರುತ್ತೆ ಪೀಸು ಅನ್ನೋದನ್ನು ನೋಡಿಕೊಂಡು ನಾವು ಡಾಟ್ಸ್ ಹಿಡಿಬೇಕಾಗುತ್ತೆ. ಮುಂಚೆನೇ ಒಂದೊಂದು ಇಂಚು ಅಥವಾ 2 ಇಂಚು ಡಾಟ್ಸ್ ಹಿಡಿದ್ಬಿಟ್ರೆ ನಾವು ಹೊಸ್ದಾಗಿ ಕಲಿತಾ ಇರೋರಿಗೆ ಕರೆಕ್ಟಾಗಿ ಗೊತ್ತಾಗೋದಿಲ್ಲ. ಫಿನಿಶಿಂಗ್ ಆದಮೇಲೆ ದೊಡ್ಡದಾಗ್ಬೋದು ಅಥವಾ ಚಿಕ್ಕದಾಗ್ಬೋದು ಬ್ಲೌಸು. ಅದಕ್ಕೋಸ್ಕರ ನೀವು ಪೂರ್ತಿ ಬ್ಲೌಸ್ ಸ್ಟಿಚ್ ಆದಮೇಲೆ ಲಾಸ್ಟಲ್ಲಿ ಬ್ಯಾಕ್ ಸೈಡು ಡಾಟ್ಸ್ನ ಹಿಡೀರಿ. ಆವಾಗ ನಮಗೆ ಬ್ಲೌಸ್ ಫಿನಿಶಿಂಗ್ ಕರೆಕ್ಟಾಗಿ ಬರುತ್ತೆ. ಆವಾಗ ಬಟ್ಟೆ ಕಮ್ಮಿ ಜಾಸ್ತಿ ಇದ್ದರೂ ಕೂಡ ಅಡ್ಜಸ್ಟ್ ಮಾಡಿ ನಾವು ಡಾಟ್ಸ್ನ ಎಷ್ಟು ಇಂಚ್ಗೆ ಬೇಕೋ ಅಷ್ಟು ಇಂಚ್ಗೆ ಇಟ್ಕೋಬೋದು. ಒಟ್ಟಲ್ಲಿ 2 ಇಂಚಿಗಿನ್ನ ಜಾಸ್ತಿ ಇರಬಾರ್ದು, ಅವಾಗನೂ ಔಟ್ಫಿಟ್ ಕರೆಕ್ಟಾಗಿರೋದಿಲ್ಲ, ಬ್ಯಾಕ್ ಸೈಡ್ ಲೂಸ್ ಲೂಸ್ ಕಾಣಿಸುತ್ತೆ. ಓಕೆ, ಇವಾಗ ಪೂರ್ತಿ ಫಿನಿಶಿಂಗ್ ಆಗಿದೆ ಬ್ಲೌಸು. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಇನ್ನೂ ಒಂದು ಯೂಸ್ಫುಲ್ ವಿಡಿಯೋದೊಂದಿಗೆ ಸಿಗ್ತೀನಿ. Thank you for watching.